ಹಾಯ್ ಹಲೋ ನಮಸ್ಕಾರ, educationmaster ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. BA5th ಸೆಮ್ದೊಳಗೆ dsc10 ಎಂಬ ಸಿಲೆಬಸ್ ಅದ. BA5th ಒಳಗೆ ಸೆಮ್ ಒಳಗೆ dsc10 ಯುರೋಪಿನ ಕ್ರಾಂತಿ ಮತ್ತು ಫ್ರಾನ್ಸ್ ಕ್ರಾಂತಿ ಕಾರಣ ಮತ್ತು ಪರಿಣಾಮಗಳನ್ನು ಕಾಣ್ಬೋದು. BA5th sem DSC history ಒಳಗೆ ನೋಡ್ಬೋದು. ಅದೇ ರೀತಿ PT ಒಳಗೆ ಏನು ಬರಿಬೇಕು ಎಂಬುದನ್ನು ನಾನು ಕಂಪ್ಲೀಟ್ ವಿಡಿಯೋ ಎಂಡ್ ತನಕ ನೋಡ್ರಿ, ನಿಮ್ಗೆ ಕಂಪ್ಲೀಟ್ ವಿಷಯದ ಕ್ಲಾರಿಟಿ ಬರ್ತದ. ಅದಕ್ಕೆ ಈಗ ಸ್ಟಾರ್ಟ್ ಮಾಡೋಣ ಕ್ಲಾಸ. ಫ್ರಾನ್ಸ್ ಕ್ರಾಂತಿಯ ಕಾರಣ ಮತ್ತು ಪರಿಣಾಮಗಳು. ಫ್ರಾನ್ಸ್ ಕ್ರಾಂತಿಯ ಕಾರಣಗಳು ಯಾವುದವ ಮತ್ತು ಪರಿಣಾಮ ಎದರ ಮೇಲೆ ಪರಿಣಾಮ ಬೀರೈತೆ ಎಂಬುದು ಇಲ್ಲಿ ನೋಡಿ ಬರ್ರಿ. ಫಿಕ್ಸ್ 10 ಮಾರ್ಕ್ಸಿನ ಕ್ವಶನ್ ರೀ ಅದ. 10 ಮಾರ್ಕ್ಸಿನ ಕ್ವಶನ್ 15 ಮಾರ್ಕ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರ್ತದ, ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆಗಿರ್ತದ. ಅದೇ ರೀತಿ ಫಸ್ಟ್ ಒನ್ ಏನು ನೋಡೋಣ ಅಂದ್ರೆ ನಾವಾಗ PT ಒಳಗೆ ಏನು ಬರಿಬೇಕು, ಯಾವ ರೀತಿ ವಿಷಯಗಳನ್ನು ಯಾವ ರೀತಿ ಸಂಗ್ರಹಣೆ ಮಾಡಿ ನಾವು ಬರಿಬೇಕು ಎಂಬುದನ್ನು ನೋಡಿ ಬರ್ರಿ. 1780ರಲ್ಲಿ ಫ್ರಾನ್ಸ್ ಕ್ರಾಂತಿಯ ಸಾಮಾನ್ಯವಾಗಿ ಯುರೋಪ್ ಮತ್ತು ವಿಶ್ವದ ಹಾಗೂ ವಿಶಿಷ್ಟವಾಗಿ ಫ್ರಾನ್ಸ್ನಿನ ಇತಿಹಾಸದಲ್ಲೇ ಅತ್ಯಂತ ಪ್ರಮುಖ ಘಟನೆಯಾಗಿತ್ತು. ಫ್ರಾನ್ಸ್ ಕ್ರಾಂತಿ ಅತ್ಯಂತ ಪ್ರಮುಖವಾದ ಘಟನೆಯಾಗಿರ್ತದೆ ಅವರ ಕಾಲದಾಗ ಅವಾಗ. ಅದೇ ರೀತಿ ಹಲವಾರು ಶತಮಾನಗಳು ಕಳೆದವು. ತದನಂತರ ಫ್ರಾನ್ಸ್ನಿನ ನಿರಂಕುಶ ರಾಜಪ್ರಭುತ್ವವನ್ನು ಈ ಕ್ರಾಂತಿಯ ಅಂತ್ಯಗೊಳಿಸಿತ್ತು. ಈ ಕ್ರಾಂತಿ ಏನು ಮಾಡ್ತದ, ಅಂತ್ಯ ಎಂಡಾಗಿಬಿಡ್ತದ. ಅದೇ ರೀತಿ ಇದು ವಿಶ್ವಕ್ಕೆ ಹೊಸ ವಿಚಾರಗಳಾದಂಥ ಸ್ವತಂತ್ರ, ಸಮಾನತೆ, ಭ್ರಾತೃತ್ವದ ನೀತಿಗಳು ನೀಡ್ತಾರೆ. ಅದೇ ರೀತಿ ಆರಂಭವಾಗಿರ್ತದೆ ಫ್ರಾನ್ಸ್ ಕ್ರಾಂತಿಯು ಆರಂಭವಾಗಿರ್ತದೆ. ಇತಿಹಾಸವೆಲ್ಲವೂ ಒಂದು ರಾಷ್ಟ್ರದಲ್ಲಿ ಒಂದು ಘಟನೆಯಲ್ಲಿ ಮತ್ತು ಒಬ್ಬ ವ್ಯಕ್ತಿಯ ವಿಲೀನಗೊಂಡಿತ್ತು. ಈ ರಾಷ್ಟ್ರವೇ ಫ್ರಾನ್ಸ್. ಆ ಘಟನೆಯನ್ನು ಫ್ರಾನ್ಸಿಸ್ ಕ್ರಾಂತಿ ಮತ್ತು ಆ ಒಬ್ಬ ವ್ಯಕ್ತಿಯೇ ನೆಪೋಲಿಯನ್ ಬೋನಾಪಾರ್ಟ್ ಎಂಬ ಮಾತು ಈ ಕ್ರಾಂತಿಯ ಪ್ರಾಮುಖ್ಯತೆಯನ್ನು ಸೂಚಿಸ್ತದ. ನೆಪೋಲಿಯನ್ ಬೋನಾಪಾರ್ಟ್ ಎಂಬ ನಿಯಮ ಬಂದಿದ್ದೇ ಫ್ರಾನ್ಸಿನ ಸಾಮಾಜಿಕ ಮತ್ತು ಆರ್ಥಿಕ ಸಮಾನತೆ ಮತ್ತು ಜವಾಬ್ದಾರಿಗಳನ್ನು ಸರ್ಕಾರ ಸ್ಥಾಪಿಸಿತ್ತು. ಅದೇ ರೀತಿ ಈ ಕ್ರಾಂತಿಯನ್ನ ಮುಖ್ಯ ಉದ್ದೇಶಗಳ ಆಗಿದ್ದವು. ಕಾರಣ ನೋಡ್ರಿ, 15 ಮಾರ್ಕ್ಸ್ ಬರೋ ಚಾನ್ಸಸ್ ಜಾಸ್ತಿ ಇರ್ತದ, ನೀವು ವೆರಿ ಇಂಪಾರ್ಟೆಂಟ್ ಇರ್ತದ, ನೀವು ನೋಡ್ಕೊರಿ. ಸರಿ, ಹಿಂಗೆ ಕಾರಣಗಳನ್ನ ನೋಡೋಣ. ಕಾರಣಗಳ ರಾಜಕೀಯ ಕಾರಣ, ರಾಜಕೀಯ ಕಾರಣ ಯಾವ ರೀತಿ ಬರಿಬೇಕ ಎಂಬುದನ್ನು ಇಲ್ಲಿ ತೆಳಗ ಪ್ಯಾಸೇಜ್ ಒಳಗೆ ನೀಡಲಾಗತ್ತ. ಅದನ್ನು ಸರಿಯಾಗಿ ಓದ್ಕೋಬೇಕು ಮತ್ತು ನೀವು. ಅದೇ ರೀತಿ ಡಿಸ್ಕ್ರಿಪ್ಷನ್ ಲಿಂಕ್ ಒಳಗೆ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಡೌನ್ ಮಾಡ್ಕೊರಿ. ಅದೇ ರೀತಿ ಮೊದಲು ಸಬ್ಸ್ಕ್ರೈಬ್ ಯಾರು ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಹಂಗೆ ನೋಡಬೇಡ್ರಿ, ಆಗ ಸಪೋರ್ಟ್ ಮಾಡಿರಿ. ಸೆಕೆಂಡ್ ಒನ್ ಸಾಮಾಜಿಕ ಕಾರಣಗಳು, ಕೆಳಗೆ ಎರಡನೇದ ಸಾಮಾಜಿಕ ಕಾರಣಗಳು. ತದನಂತರ ಆರ್ಥಿಕ ಕಾರಣಗಳನ್ನು ನೋಡ್ಬೋದು. ಆರ್ಥಿಕ ಕಾರಣಗಳ ಫೋರ್ತ್ ಒನ್ ಬೌದ್ಧಿಕ ಕಾರಣಗಳು, ಫೋರ್ತ್ ಒನ್ ಬೌದ್ಧಿಕ ಕಾರಣಗಳು. ಅದೇ ರೀತಿ ಫಿಫ್ತ್ ಒನ್ ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಭಾವ, ಅಮೆರಿಕ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಭಾವಗಳನ್ನು ನೋಡ್ಬೋದು. ತದನಂತರ ಸಿಕ್ಸ್ ಒನ್ ತಕ್ಷಣದ ಕಾರಣಗಳು ಯಾವ್ದ್ರಿ? ತಕ್ಷಣದ ಕಾರಣಗಳನ್ನು ನಾವು ನೋಡಬಹುದು. ತದನಂತರ ಫ್ರಾನ್ಸ್ ಕ್ರಾಂತಿಯ ಗತಿ. ಫ್ರಾನ್ಸ್ ಕ್ರಾಂತಿ 1789 ಮತ್ತು 1799ರಲ್ಲಿ ನಡೆದ ಘಟನೆ ಆಗಿರ್ತದ. ಈ ಕ್ರಾಂತಿಯಲ್ಲಿ ಮೂರು ಹಂತಗಳನ್ನು ಕಂಡು ಬಂದಿರ್ತಾವ. ಯಾವಂದ್ರ ಮೊದಲನೇ ಹಂತ 1789ರಲ್ಲಿ ಹಿಡಿದ 1792ರವರೆಗೆ ನಡೆದಂಥ ಒಂದು ಘಟನೆ. ಎರಡನೆಯ ಹಂತ ಏನಾಗಿರ್ತದ, 1792 ಹಿಡ್ಕೊಂಡು 1794ರವರೆಗೆ ಭಯದ ಯುಗ ಎಂದು ಕರೆಸ್ಕೊಳ್ತಾರೆ. ಅದ ಎರಡನೇ ಹಂತ ಭಯದ ಯುಗ ಎಂದು ಕರೆಸ್ತಾರೆ. ಮೂರನೇ ಹಂತ 1794ರಿಂದ 1799ರವರೆಗೆ ನಡೆಯುತ್ತೆ. ಇಲ್ಲಿ ಅಸಂತೋಷಗೊಂಡ ಕೊನೆಗೆ 1799ರಲ್ಲಿ ನೆಪೋಲಿಯನ್ ಬೋನಾಪಾರ್ಟ್ ಅಧಿಕಾರಕ್ಕೆ ಬಂದಿತು. ಅವು ಕಾರಣಗಳ. ಈಗಿನ ಪರಿಣಾಮ ನೋಡ್ರಿ, ಫ್ರಾನ್ಸ್ ಕ್ರಾಂತಿಯ ಪರಿಣಾಮಗಳ ಯಾವವ? ಫಸ್ಟ್ ಒನ್ ರಾಜ್ಯ ಪ್ರಭುತ್ವದ ಅಂತ್ಯ ಮತ್ತು ಪ್ರಜಾಪ್ರಭುತ್ವ ಉಗಮ ಯಾವ ರೀತಿ ಆಗೈತಿ. ತದನಂತರ ಉಳಿಗಮಾನ ಪದ್ಧತಿ ಅಂತ್ಯ ಆಯ್ತಲ್ಲ, ಆಯ್ತೋ ಇಲ್ಲೋ, ಇಲ್ಲಿ ಎಂಡ್ ಆಫ್ the ಫೆಡಲಜಿ. ಅದೇ ರೀತಿ ಥರ್ಡ್ ಒನ್ ಯಾವ್ದಂದ್ರ ಮಾನವ ಹಕ್ಕುಗಳ ಘೋಷಣೆ, declaration of the human rights, declaration of the human rights ಎಂಬ ನಿಯಮ ಇಲ್ಲಿ ನಾವು ನೋಡ್ಬೋದು. ಅದೇ ರೀತಿ ಫೋರ್ತ್ ಒನ್ ರಾಷ್ಟ್ರೀಯತೆ ಮತ್ತು ಉಗಮ, birth of nationalism. Fifth one ಧಾರ್ಮಿಕ ಸಹಿಷ್ಣುತೆ ಮತ್ತು ಮೂಡಿಸಿತು. ಇಲ್ಲಿ ನೋಡ್ಬೋದು ಟೂರಿಸಂ. ನೆಪೋಲಿಯನ್ ಬೋನಾಪಾರ್ಟದ ಏಳಿಗೆ. ಅದೇ ರೀತಿ ನೋಡ್ರಿ ಏಳನೇದ ಸ್ವಾವಲಂಬನೆ. ಅದೇ ರೀತಿ ಎಂಟನೇದು ಸಮಾಜವಾದ ಮತ್ತು ಉಗಮ, ಬರ್ತ್ ಆಫ್ ಸೋಷಿಯಲಿಸಮ್. ಓದ್ಕೋರಿ. ಅದೇ ರೀತಿ ನಮ್ಮ ಚಾನಲ್ ಏನೋ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿರಿ. Thank you all. ಅದೇ ರೀತಿ ಸಪೋರ್ಟ್ ಮಾಡಿರಿ ನಮ್ಮ ಚಾನಲ್ಗೆ. ಏನು ಮಾಡ್ಬೇಕಂದ್ರೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಬ್ಸ್ಕ್ರೈಬ್ ಆಗೋ ಸಪೋರ್ಟನ್ನೇ ನಮಗೆ ಮುಂದಿನ ವಿಡಿಯೋ ಮಾಡಲು ಹೋಪ್ ಬರ್ತದೆ. Thank you all. ನನಗೆ ಗೊತ್ತು ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿರ್ತೀರಿ ಅಂತ.